ಕಲ್ಪವೃಕ್ಷ ಎಂದೇ ಹೆಸರುವಾಸಿಯಾದ ತುಮಕೂರು ತಾಲೂಕಿನ ಸುತ್ತಮುತ್ತ ಗ್ರಾಮಗಳಲ್ಲಿ ಹಲಸಿನ ಹಣ್ಣಿಗೂ ಸಹ ಹೆಸರುವಾಸಿಯಾಗಿದೆ. ತುಮಕೂರು ಜಿಲ್ಲೆಯ ಚೋಳೂರು ಗ್ರಾಮದ ಹಲಸಿನ ಹಣ್ಣು ಈಗ ವಿಜ್ಞಾನಿ ನಗರಕ್ಕೆ ಕಾಲಿಟ್ಟಿದ್ದು, ಹಸಿರು ಹಣ್ಣು ಸಂತೆಯಲ್ಲಿ ಘಮ್ಮನೆಯ ವಾಸನೆ ಸೂಸುತ್ತಾ ಗ್ರಾಹಕರನ್ನು ತನ್ನತ್ತ ಸೆಳೆಯುತ್ತಿದೆ. ನಗರದ ರಸ್ತೆ ಬದಿ ಹಾಗೂ ಸಂತೆಯಲ್ಲಿ ಹಲಸಿನ ಮಾರಾಟ ಜೋರಾಗಿಯೇ ನಡೆಯುತ್ತಿದೆ. ಮಾರುಕಟ್ಟೆಯಲ್ಲಿ ಪ್ರಸ್ತುತ ಹಲಸಿನ ದರ ಸ್ಥಿರವಾಗಿದ್ದು, ಬೇಡಿಕೆ ಹೆಚ್ಚಾದಂತೆ ಬೆಲೆಯೂ ಸಹ ಹೆಚ್ಚಳವಾಗಲಿದೆ. ತುಮಕೂರಿನ ಚೋಳೂರು, ಗುಬ್ಬಿ ಸೇರಿದಂತೆ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ವ್ಯಾಪಾರಸ್ಥರು ಮರ ಖರೀದಿ ಮಾಡಿ ಅದರಿಂದ ಬರುವ ಹಣ್ಣುಗಳನ್ನು ತಂದು ಚಳ್ಳಕೆರೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆಯ ಹಲವು ಕಡೆ ಮಾರಾಟ ಮಾಡುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಹಲಸಿನ ಹಣ್ಣು ಗಾತ್ರಕ್ಕೆ ತಕ್ಕಂತೆ ಮಾರಾಟವಾಗುತ್ತದೆ. ಸಣ್ಣ ಗಾತ್ರದ ಹಣ್ಣಿಗೆ ಐವತ್ತು ರು, ದೊಡ್ಡ ಗಾತ್ರದ ಹಣ್ಣಿಗೆ ನೂರ ಐವತ್ತರಿಂದ ಇನ್ನೂರ ಐವತ್ತು ರುಗೆ ಮಾರಾಟವಾಗುತ್ತಿದೆ. ಒಟ್ಟಾರೆ ಹಲಸಿನ ಘಮಲು ಈಗ ಪ್ರಾರಂಭವಾಗಿದೆ.